Hi hello, welcome back to medicine friends. Friends, ಹಿಂದಿನ ವಿಡಿಯೋದಲ್ಲಿ ನೋಡಿದ್ರೆ ಮಹೇಂದ್ರ ಟ್ರ್ಯಾಕ್ಟರ್ ಗೇರ್ ಬಾಕ್ಸ್ದ ಮುರಿದಿತ್ತು ಅಂತ ಹೇಳಿದ್ನಿ. ಅದನ್ನ ಈಗ ಜೋಡಿಸೀನಿ, ಅದು ಯಾವ ರೀತಿ ಓಡ್ದಂತ ತೋರಿಸ್ತಾನು. ಅಲ್ಲಿವರೆಗೂ ನೀವು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಆಲ್ ಇಟ್ಕೊಳ್ಳಿ ಫ್ರೆಂಡ್ಸ್. ನಿನ್ನೆ ಅದು ವಿಡಿಯೋ ಯಾಕೆ ಫುಲ್ ಆಗಿಲ್ಲಪ್ಪ ಅಂದರೆ ಇಲ್ಲೆಲ್ಲ ಇವು ಜೋಡಣ ಇಟ್ಕೊಳ್ತಿತ್ತು ಫ್ರೆಂಡ್ಸ್. ಇಲ್ಲೆಲ್ಲ ಇದ್ರ ನೋಡ್ಬೋದು, ಇಲ್ಲಿ ಎಲ್ಲ ಇವು ಎಲ್ಲ ಫಿಟ್ ಸರಿ ತಂಗಿ ಟೇಬಲ್ ಮಾಡ್ಕೊಂಡು ನಿನ್ನೆ ಮತ್ತು ಇದು ಟ್ರ್ಯಾಕ್ಟರ್ದು ಮೋಟ್ರ್ ಜೋಡ್ಸೀನಿ, ಇದ್ರದ್ದು ತೋರಿಸ್ತಾನು ನೋಡ್ಕೊಳ್ಬೋದು. ಇಲ್ಲಿ ಮೋಟ್ರ್ ಎಲ್ಲ ಜೋಡ್ಸೀನಿ ಮತ್ತು ದೊಡ್ಡಮಳ್ಳಿ ಇದನ್ನೆಲ್ಲ ಇಟ್ಕೊಂಡಿನಿ. ಯಾವ ಥರ ಬೇಕು ಮೋಟ್ರು ಎಲ್ಲ ನಮ್ಮ ಸಿಸ್ಟಮ್ ಯಾವ ಥರ ಬೇಕು ಆ ಥರ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್, ನೋಡ್ಕೊಳ್ಬೋದು ಇಲ್ಲಿ. ಈಗ ಇದನ್ನು ತೋರಿಸ್ತೀನಿ ನಿಮಗೆ ಯಾವ ರೀತಿ ಇದನ್ನಾಗುತ್ತಂತ ಓಡ್ತದಂತ ಮಹೇಂದ್ರ ಗಾಡಿ. ಬನ್ನಿ ಫ್ರೆಂಡ್ಸ್ ನೋಡೋಣ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹೀಗೆ ಪಕ್ಕದಲ್ಲಿ ಬೆಲ್ ಬಟನ್ ಆಲ್ ಇಟ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ನೋಡ್ಕೊಳ್ಬೋದು ಫ್ರೆಂಡ್ಸ್. ಈಗ ತಗೋತೀನಿ, ಇಲ್ಲೇ ನೋಡಿ, ಇಲ್ಲೇ ಇಡ್ತೀನಿ. ಇದ್ರ ಬ್ಯಾಟ್ರಿ, ಇದು ಬ್ಯಾಟ್ರಿ ನೋಡಿದ್ರೆ ನಾನು ಇದನ್ನು ಇದನ್ನು ಮಾಡಿದ್ದೀನಿ. ಇದಕ್ಕೀಗ ವೈರ್ ಜೋಡಿಸ್ತೀನಿ ನಾನು. ವೈರ್ ಜೋಡಿಸ್ಬಿಟ್ಟು ತೋರಿಸ್ತೀನಿ, ನೋಡ್ಕೊಳ್ಬೋದು ನೋಡಿ ಫ್ರೆಂಡ್ಸ್. ಈಗ ವೈರ್ ಜೋಡಿಸಿದ್ದೀನಿ, ಈಗ ಸ್ಟಾರ್ಟ್ ಮಾಡ್ತೀನಿ ನೋಡ್ಕೊಳ್ಳಿ. ಆಕ್ಸಿಲೇಟ್ರ್ ಇಡ್ತೀನಿ, ನೋಡ್ಕೊಳ್ಬೋದು ಯಾವ ರೀತಿ ಅಂತ. ಇವನ್ನೆಲ್ಲ ಅಷ್ಟು ಇದನ್ನ ಸೀದಾ ಮಾಡ್ತೀನಿ. ಸೀದಾ ಮಾಡಿಬಿಟ್ಟು ಸ್ಟೇರಿಂಗ್ ಒಂದು ಸೀದಾ ಇಡ್ತೀನಿ, ನೋಡ್ಕೊಳ್ಬೋದು. ನೋಡ್ಕೊಳ್ಳಿ ಯಾವ ರೀತಿ ಓಡುತ್ತಂತ. ನೋಡ್ಕೊಳ್ಬೋದು. ಈಗ ನಾವು ಹೊರಗಡೆ ಹೋಗೋಣ ಫ್ರೆಂಡ್ಸ್. ಹೊರಗಡೆ ಹೋದ್ಬಿಟ್ಟು ಓಡಿಸೋಣ. ಹೊರಗಡೆ ಒಯ್ಯೋಣ ಫ್ರೆಂಡ್ಸ್. ಇಲ್ಲಿ ಹೊರಗಡೆ ಒಯ್ತೀನಿ, ನೋಡ್ಕೊಳ್ಬೋದು. ಇಲ್ಲೆಲ್ಲ ರೋಜದೆಲ್ಲ ಫ್ರೆಂಡ್ಸ್. ಇಲ್ಲಿ ಓಡಿಸ್ತೀನಿ ಸ್ಲೋ ಆಗಿ, ನೋಡ್ಕೊಳ್ಬೋದು. ನೋಡ್ಕೊಳ್ಳಿ. ಓಹೋ, ಬಿತ್ತು ಫ್ರೆಂಡ್ಸ್. ನಿಧಾನವಾಗಿ ಹೋಗೋರೊಟ್ಟಿಗೆ ಬಿತ್ತು. ಓಹೋ, ಮತ್ತು ಬೀಳ್ತಾ ಇದೆ ಫ್ರೆಂಡ್ಸ್, ನೋಡ್ಕೊಳ್ಬೋದು. ನೋಡ್ಕೊಳ್ಳಿ, ಈಚೆ ಕಡೆ ಗಾಲಿ ಅಂತರನೇ ಇದೆ ನೋಡ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ಅಂತರನೇ ಇದೆ, ಈ ಗಾಲಿ ಅಂತರನೇ ಆಗಿದೆ, ನೋಡ್ಕೊಳ್ಬೋದು.
ಓಹೋ ಹೋ, ಮತ್ತೆ ಬಿತ್ತು ಫ್ರೆಂಡ್ಸ್. ಈ ಈಚೆ ಕಡೆ ಅಂತ ಏರ್ಸೋಣ. ಈಗ ನೋಡ್ಕೊಳ್ಬೋದು, ಇಲ್ಲೆಲ್ಲ ರೋಜ್ ಯಾವ ರೀತಿ ಆಗಿದೆ. ಓ ಮತ್ತೆ ಬಿತ್ತು ಫ್ರೆಂಡ್ಸ್. ಇದು ನಿಧಾನವಾಗಿ ಏರ್ಸೋಣ, ಸ್ಲೋ ಆಗಿ. ಓಹ್, ಮತ್ತು ನಿಧಾನವಾಗಿ ಇಟ್ರೂ ಬೀಳ್ತದೆ. ಅಗ್ದಿ ನೋಡ್ಕೊಳ್ಬಹುದು ಫ್ರೆಂಡ್ಸ್ ಯಾವ ರೀತಿ ಆಗ್ತಾ ಇದೆ ಅಂತ. ಓಹೋ ಹೋ ಹೋ, ನೋಡ್ಕೊಳ್ಳಿ ಫ್ರೆಂಡ್ಸ್, ಇಲ್ಲಿ ಯಾವ ರೀತಿ ಆಗಿದೆ ಎಲ್ಲ ಟೈರು, ಗಾಡಿ ಎಲ್ಲ ಹೊಲಸಿಡ್ತು ಫ್ರೆಂಡ್ಸ್. ನೋಡ್ಕೊಳ್ಬೋದು ನೀವು. ಬಿತ್ತು ಫ್ರೆಂಡ್ಸ್. ಮತ್ತು ಈಗ ಈಗ ಒಟ್ಟು ಬಿಡೋದು ಬೇಡ ಫ್ರೆಂಡ್ಸ್, ಇದನ್ನ ಏರಿಸ್ತೀನಿ ನೋಡಿ. ಇಲ್ಲಿ ರಿವರ್ಸ್ ಆದ್ರೂ ಏರಿಸ್ತೀನಿ, ಹೆಂಗಾದ್ರೂ ನೋಡ್ಕೊಳ್ಳಿ. ಓ ಹಾಂ, ಈ ರೀತಿ ನೋಡ್ಕೊಳ್ಬೋದು ಫ್ರೆಂಡ್ಸ್. ನೋಡ್ಕೊಳ್ಳಿ, ಇಲ್ಲೇನು ಹತ್ತಿದೆಪ್ಪ ಇದಕ್ಕೆ ನೋಡ್ಕೊಳ್ಬೋದು ಫ್ರೆಂಡ್ಸ್. ನಿಧಾನವಾಗಿ ಯಾವ ರೀತಿ ಹೋಗುತ್ತಂತ ನೋಡಿದ್ರಲ್ಲ ಫ್ರೆಂಡ್ಸ್. ಇದರದ್ದು ಈಗ ಮೋಟ್ರ್ ಮತ್ತೆ ರೆಡಿಯಾಗಿದೆ ಇದು ಟ್ರ್ಯಾಕ್ಟರ್ದು. ನೋಡ್ಕೊಳ್ಳಿ, ನೋಡ್ಕೊಳ್ಬೋದು ನೀವು ಇಲ್ಲಿ ಹೆಂಗೆ ಬೇಕಂಗೆ ಓಡಾಡ್ತೀವಿ ಫ್ರೆಂಡ್ಸ್ ಈಗ. ಓ ಓ ಹೋ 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 ಬಿತ್ತು ಫ್ರೆಂಡ್ಸ್. ನೋಡ್ಕೊಳ್ಬೋದು ಗಾಲಿ ಎಲ್ಲ ಯಾವ ರೀತಿ ಆಗಿದೆ. ಇಲ್ಲಿ ಇಡೋಣ ಫ್ರೆಂಡ್ಸ್, ಇಲ್ಲಿ ಇಟ್ಟು ಹೊಡೆಯೋಣ. ಕ್ಯಾಮ್ರಾ ಸ್ವಲ್ಪ ಬ್ಲರ್ ಆಗ್ತಾ ಇದೆ, ನೋಡ್ಕೊಳ್ಬೋದು ಯಾವ ರೀತಿ ಮಣ್ಣು ಬರುತ್ತೆ. ಫುಲ್ ಎಕ್ಸಿಲೇಟರ್ ಅಲ್ಲಿ ನೋಡ್ಕೊಳ್ಬೋದು ಫ್ರೆಂಡ್ಸ್. ಫುಲ್ ಇಟ್ಟಿದ್ದೀನಿ, ಏನೋ ಮುರಿತು ಫ್ರೆಂಡ್ಸ್, ಕರ್ಕ್ ಕರ್ಕ್ ಅಂತ ಇದೆ. ಗಾಡಿ ಒಳಗಡೆ ಎಲ್ಲ ಮಣ್ಣು ಹೋಗಿದೆ, ಏನಾಗಿಲ್ಲ ಫ್ರೆಂಡ್ಸ್. ನೋಡ್ಕೊಳ್ಬೋದು ಫ್ರೆಂಡ್ಸ್ ಯಾವ ರೀತಿ ಕೆದರ್ತಾ ಇದೆ ಅಂತ.
ಹ್ಞೂ ನೋಡ್ಕೊಳ್ಬೋದು ಫ್ರೆಂಡ್ಸ್, ಕೂತಲ್ಲ ಈಗ ಈಗ ಬರೋಬ್ಬರ ಆಯಿತು ಫ್ರೆಂಡ್ಸ್. ಇದಕ್ಕೆ ಮೋಟ್ರು ಈಗ ಸಕ್ಸಸ್ ಆಗಿ ಕುಂತಿದೆ, ನೋಡ್ಕೊಳ್ಬೋದು ನೀವು ಯಾವ ರೀತಿ ಕೆದರ್ತಾ ಇದೆ ಅಂತ. ಫುಲ್ ಹೆವಿ ಆಗಿಬಿಟ್ಟಿದೆ ಫ್ರೆಂಡ್ಸ್, ಎಲ್ಲ ಗಾಲಿ ಗೀಲಿ ಎಲ್ಲ ಮುಚ್ಕೊಂಡ್ಬಿಟ್ಟಿದೆ ರಿಮೋಡು. ನೋಡ್ಕೊಳ್ಬೋದು. ಬೀಳುತ್ತೆ ಅನಿಸುತ್ತೆ ಫ್ರೆಂಡ್ಸ್. ಓ ಬಿತ್ತು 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 ಬಿತ್ತು. ಓ ಹೋ ಹೋ ಓ ನೋಡ್ಕೊಳ್ಬೋದು ಫ್ರೆಂಡ್ಸ್ ಯಾವ ರೀತಿ ಬಿದ್ದಿದೆ ಅಂತ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಇಷ್ಟು ಸಾಕು. ನೆಕ್ಸ್ಟ್ ವಿಡಿಯೋದಲ್ಲಿ ಇದಕ್ಕೆ ಡಬ್ಬಿ ತಳಕಾಕಿ, ಎರಡು ಗಾಲಿ ಡಬ್ಬಿ ತಳಕಾಕಿ ತೋರಿಸ್ತೀನಿ. ಅಲ್ಲಿವರೆಗೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಬಟನ್ನ ಅಲ್ಲಿಟ್ಕೊ ಫ್ರೆಂಡ್ಸ್. ಓಕೆ ಬಾಯ್ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.